ಮೂಡಲಗಿ ತಾಲೂಕಿನ ಹಳ್ಳೂರು ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಹಳ್ಳೂರ್ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ತೈದರ ಚುನಾವಣೆ ಶಾಂತ ರೀತಿಯಲ್ಲಿ ಸಾಗಿತು. ಚುನಾವಣೆಗೆ ಮತದಾರರು ಸಾಲಾಗಿ ಬಂದು ಶಾಂತ ರೀತಿಯಿಂದ ತಮ್ಮ ಹಕ್ಕನ್ನು ಚಲಾಯಿಸಿದರು. ಸಾಲಗಾರ ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಗಳ ಸಂಖ್ಯೆ ಹನ್ನೊಂದರಲ್ಲಿ ಐವರು ಅಭ್ಯರ್ಥಿಗಳು ಜಯಶಾಲಿಯಾಗಿದ್ದಾರೆ. ವಿಜೇತರು ಯಾದಪ್ಪ ಗಿರಪ್ಪ ನಿಡೋಣಿ, ಮಹಾವೀರ್ ರಾಯಪ್ಪ ಚೆಬ್ಬಿ, ಹನುಮಂತ್ ಶಿವಗೊಂಡಪ್ಪ ತೇರದಾಳ್, ಸುರೇಶ್ ಗಿರ್ಮಲ್ಲಪ್ಪ ಕತ್ತಿ. ಸಾಲಗಾರ ಹಿಂದುಳಿದ ಅವರ್ಗ ಕ್ಷೇತ್ರದ ಅಭ್ಯರ್ಥಿಗಳು ಎರಡರಲ್ಲಿ ಒಂದು ತುಕಾರಾಂ ಹಾಲಪ್ಪ ಸನದಿ, ಸಾಲಗಾರ ಹಿಂದುಳಿದ ಬ ವರ್ಗ ಬಾಳಪ್ಪ ಶಂಕರ್ ನೇಸೂರ್, ಸಾಲಗಾರ ಮಹಿಳಾ ಕ್ಷೇತ್ರದ ಅಭ್ಯರ್ಥಿಗಳು ರತ್ನವ್ವ ಅಡಿವೆಪ್ಪ ಕೌಜಲ್ಗಿ ಮತ್ತು ಸುವರ್ಣ ಗುರುಪಾದ್ ಪಾಲಭಾವಿ. ಸಾಲಗಾರ ಪರಿಶಿಷ್ಟ ಜಾತಿ ಕ್ಷೇತ್ರದ ಅಭ್ಯರ್ಥಿ ರೇವಪ್ಪ ಭೀಮಪ್ಪ ಸಂಪಿಗೇರ್ ಹಾಗೂ ಬಿನ್ ಸಾಲಗಾರದಲ್ಲಿ ಸುರೇಶ್ ದಬ್ಬಣ್ಣವರ್. ಈ ಎಲ್ಲ ಅಭ್ಯರ್ಥಿಗಳಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತಂದಿರುತ್ತಾರೆ. ಇನ್ನು ಆರಿಸಿ ಬಂದ ಅಭ್ಯರ್ಥಿಗಳು ಎಲ್ಲ ಮತದಾರ ಬಂಧುಗಳಿಗೆ ತುಂಬು ಹೃದಯದ ಅಭಿನಂದನೆ ಮತ್ತು ಧನ್ಯವಾದಗಳನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ಮೂಡಲಗಿ ತಾಲೂಕಿನ ಆರಕ್ಷಕ ಠಾಣೆ ಸಿಬ್ಬಂದಿ ವರ್ಗದವರು ತಮ್ಮ ಸೇವೆಯನ್ನು ನಿಷ್ಠೆಯಿಂದ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿದರು. ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿದರು. ವರದಿ ಸಿದ್ಧಲಿಂಗ್ ಹೊಸಟ್ಟಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ TAYNADU NEWS.
ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು.
ಬರೆಯೋರ ತವರೂರು, ಕಡೆಯೋರ ಹಿರಿಯೂರು, ನಟಿಸೋರ ನವಿಲೂರು, ನುಡಿಸೋರ ಮೈಸೂರು. ಕೂಡಿದರೆ ಕಾಣುವುದು ಎದೆ ತುಂಬ ಹಾಡಾಗುವುದು. ಮಧುರ ಮಧುರ ಇದು ಅಮರ ಅಮರ ಇದು ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ ಕಾಪಾಡೋ ಗುರು ಇವಳು.